A1TV news ವೀಕ್ಷಕರಿಗೆ ಸ್ವಾಗತ. ಸರ್ವೆ ಮಾಡಲು ಮೀನಾ ವೇಷ ಎಣಿಸುತ್ತಿರುವ ಅಧಿಕಾರಿಗಳು, ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತ. ಸರ್ವೆ ಮಾಡಲು ಬಂದ ಅಧಿಕಾರಿಗಳು ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಸರ್ವೆ ಮಾಡದೆ ವಾಪಸ್ ಹೋಗಿದ್ದಾರೆ ಎಂದು ಅಧಿಕಾರಿಗಳ ವಿರುದ್ಧ ರೈತ ಡಿಎನ್ ಆಂಜನೇಯ ರೆಡ್ಡಿ ಬೇಸರ ವ್ಯಕ್ತಪಡಿಸಿದರು. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ನಾರಾಯಣಹಳ್ಳಿ ಗ್ರಾಮದ ಸರ್ವೆ ನಂಬರ್ಗಳಾದ 20, 19, 15, 11, 12, 30 ಹಾಗೂ 13ರ ಮುಖಾಂತರ ನಾಗದೇನಹಳ್ಳಿ ಗ್ರಾಮಕ್ಕೆ ಹಾದು ಹೋಗುವ ದಾರಿಯ ಸರ್ವೆ ಕಾರ್ಯವನ್ನು ಕೈಗೊಂಡು ಒತ್ತುವರಿ ತೆರವುಗೊಳಿಸಲು ನೋಟಿಸ್ ನೀಡಿ ಸರ್ವೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಕೆಲಕಾಲ ಸ್ಥಳದಲ್ಲಿದ್ದು ಸರ್ವೆ ಮಾಡಿ ಒತ್ತುವರಿ ತೆರವುಗೊಳಿಸದ ಕಾರಣ ಕೈಗಳ ಒತ್ತಡದಿಂದ ಅಧಿಕಾರಿಗಳು ವಾಪಸ್ ಆಗಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನೆ ಮಾಡಿದ ಅವರು, ಕೂಡಲೇ ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸಿ ರಸ್ತೆ ಮಾಡಿಕೊಡದಿದ್ದರೆ ಕಾನೂನು ಹೋರಾಟ ಮಾಡುವುದಾಗಿ ತಿಳಿಸಿದರು.
ಎನ್ ಆಂಜನೇಯ ರೆಡ್ಡಿ ಆದ ನಾನು 2023ರಲ್ಲಿ ಅರ್ಜಿ ಹಾಕಿದ್ನಿ ಸರ್ವೆಗೆ. ಇವರು ಸರ್ವೆಗೆ 2025 4ನೇ ತಿಂಗಳು 24ನೇ ತಾರೀಕು ಸರ್ವೆಗೆ ಬಂದರು. ಸರ್ವೆಗೆ ಬಂದು ರಸ್ತೆ ಸರ್ವೆ ಮಾಡಿದ್ರು. ಮಾಡಿ ಬೇಲಿ ಎರಡು ಕಡೆ ಬೇಲಿ ಹಾಕಿದ್ರು. ನಾ ಬೇಲಿ ಕಟ್ ಮಾಡ್ದಿರೋ ಹೋದರು. ಬೇಲಿ ಕಟ್ ಮಾಡ್ದಿರೋ ಹೋಗಿ ಆಮೇಲೆ ಆಫೀಸ್ನವ್ರು ನೋಟಿಸ್ ಜಾರಿ ಮಾಡಿ ಪಂಚಾಯತಿಗೂ ನಮಗೂ ಎಲ್ಲ 14ನೇ ತಾರೀಕು ಸರ್ವೆ ಮಾಡ್ತೀನಿ ಅಂತ ಇಲ್ಲಿಗೆ ಬಂದರು. ಪಂಚಾಯತಿಯವರು ಪ್ಲಸ್ ಸೆಕ್ರೆಟ್ರಿ ಮೇಡಮ್ ಬಂದು ಬಾಪ ಸರ್ವೇಕಂತ ಕೂಗಿ, ಆದರೆ ಈಗ ಅನಿವಾರ್ಯ ಕಾರಣದಿಂದ ಸರ್ವೆ ನಿಲ್ಲಿಸ್ಬಿಟ್ಟು ಅವರು ಹೊರಟಿದ್ದಾರೆ. ಬೇಲಿ ಅಡ್ಡ ಹಾಕಿರೋದ್ರಿಂದ ನಮ್ಮದು 19 ಸಬ್ 1ರಲ್ಲಿ ಜಮೀನಿದ್ದು, ಆ ಜಮೀನಿನಲ್ಲಿ ರೇಷ್ಮೆ ಬೆಳೆ ಇದ್ದು, ನಾನು ಅಂದರೆ ರಸ್ತೆ ಇಲ್ಲದ ಕಾರಣ ದೊಡ್ಡಿಹಳ್ಳಿ ಕಡೆಯಿಂದ ಬಂದು 1.5 ಕಿಲೋಮೀಟರ್ ಸುತ್ತಾಕಿ ನಡೆಯೋ ಪ್ರಮೇಯ ಬಂದೈತೆ. ಎರಡೂ ಕಡೆ ಬೇಲಿ ಹಾಕಿರೋದ್ರಿಂದ ಎಲ್ಲಿ ಹೋಗೋಕ್ಕೆ ದಾರಿ ಇಲ್ದಿರ ಮಾಡವ್ರೆ. ಇದರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ನಮಗೆ ದಾರಿ ಮಾಡಿಕೊಡಬೇಕೆಂದೇ ತಮ್ಮಲ್ಲಿ ವಿನಯ ಮಾಡ್ತಾಯಿದ್ದೀನಿ. ಏನೇ ಆಗಲಿ ಆನ್ಸರ್ ಕೊಡಿಲ್ಲ. ಯಾಕೆ ಸರ್ವೆ ಕಾರ್ಯ ಸ್ಥಗಿತ ಆಗೈತೆ ಏನು ಅಂತ ಏನೂ ಆನ್ಸರ್ ಕೊಡಿಲ್ಲ. ಅವ್ರ ಪಾಡಿಗೆ ಅವ್ರು ಹೊರಟೋದ್ರು. ನೋಡಿದವ್ರಿಗೆ ಗೊತ್ತಿರಬೇಕು, ನಾನು ಅಂತ ಆಲೋಚನೆ ಪರ್ನಲ್ಲ, ಇಲ್ಲ, ನಂಗೆ ಅಷ್ಟು ಆಲೋಚನೆಯೂ ಇಲ್ಲ. ಮುಂದಿನ ಡೇಟ್ ಕೊಡ್ತೀನಿ ಅಂತ ಹೇಳಿದ್ರು. ಇಂದ ಅವ್ರು ಬರ್ತೀರಿ ಅಂತ ಕಾತ್ಕೊಂಡಿದ್ರು. 12 ಗಂಟೆ, 11:30 12 ಗಂಟೆಗೆ ಬಂದರು. ಬಂದವರು ಸ್ವಲ್ಪ ಹೊತ್ತಿರಪ್ಪ ಅಂತ ಹೇಳಿದ್ರು. ಇದ್ದ ಪಕ್ಷದಲ್ಲಿ ನಮ್ಮ ಮೇಲಿನ ಅಧಿಕಾರಿಗಳು ನಮ್ಗೆ ಆರ್ಡರ್ ಮಾಡೋರು ತಿರುಗಿ ನೆಕ್ಸ್ಟ್ ಡೇಟ್ ಕೊಡ್ತೀನಿ ಅಂತ ಹೊರಟೋದ್ರು ಸರ್.